ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತು ಬೆಳಿಗ್ಗೆಯಿಂದ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಿಗ್ಗೆ ತಿಂಡಿಗೆ ನಾನು ಮಸಾಲೆ ದೋಸೆ ಮಾಡಿದ್ದೆ. ಮಸಾಲೆ ದೋಸೆಯು ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆ ಇಲ್ಲಿ ಮಸಾಲೆ ದೋಸೆ ಜೊತೆ ಟೀ ರೆಡಿ ಆಯಿತು. ಚಟ್ನಿನೂ ಮಾಡಿದ್ದೆ. ಹಾಗೆ ಬೆಳಿಗ್ಗೆ ತಿಂಡಿ ತಿಂದು ಹಸ್ಬೆಂಡ್ ಡ್ಯೂಟಿಗೆ ಹೊರಟರು. ಹಾಗೆ ಇಲ್ಲಿ ನಾನು ಚಿಕನ್ ಪದಾರ್ಥ ಮಾಡಿದ್ದೆ. ಬೆಳಿಗ್ಗೆ ಬೇಗನೆ ಮಾಡಿದ್ದೆ, ಏಕೆಂದರೆ ಹಸ್ಬೆಂಡ್ ಬೇಗ ಬರ್ತೀನಿ ಅಂತ ಹೇಳಿದರು. ಅಂದರೆ ನಮಗೆ ಮಂಗಳೂರಿಗೆ ಹೋಗಲಿಕ್ಕಿತ್ತು. ಹಾಗೆ ನಾನು ಬೇಗ ಬೇಗ ನನ್ನ ಎಲ್ಲ ಕೆಲಸನ ಮುಗಿಸ್ಕೊಂಡೆ. ಹಾಗೆ ಇಲ್ಲಿ ನಾನು ರೆಡಿಯಾದೆ. ಹಸ್ಬೆಂಡ್ ಕೂಡ ಬಂದರು. ನಮಗೆ ಮಂಗಳೂರಿಗೆ ಹೋಗಲಿಕ್ಕಿತ್ತು. ಹಾಗೆ ನಾವು ಇಲ್ಲಿ ಹಂಪನಕಟ್ಟೆಗೆ ತಲುಪಿದ್ವಿ. ಮಿಲಾಗ್ರಿಸ್ ಕ್ರಾಸ್ ರೋಡ್ ಹಂಪನಕಟ್ಟೆಯಲ್ಲಿ ದೀಕ್ಷಾ ಆಪ್ಟಿಕಲ್ ಅಂತ ಕನ್ನಡಕದ ಶಾಪ್ ಇದೆ. ಹಾಗೆ ನಾವು ಅಲ್ಲಿಗೆ ಬಂದ್ವಿ. ನಮಗೆ ಕನ್ನಡಕ ಮಾಡಿಸ್ಲಿಕ್ಕಿತ್ತು. ಹಾಗೆ ಟೆಸ್ಟ್ ಎಲ್ಲ ಮೊನ್ನೆಯೇ ಪ್ರಸಾದ್ ನೇತ್ರದಲ್ಲಿ ಮಾಡಿದ್ವಿ. ಹಾಗೆ ಕನ್ನಡಕ ಮಾಡಿಸಲು ಇಲ್ಲಿಗೆ ಬಂದ್ವಿ ನಾವು. ಕನ್ನಡಕದ ಫ್ರೇಮ್ ಎಲ್ಲ ನೋಡಿದ್ವಿ ನಾವು. ಹಾಗೆ ಅರ್ಧ ಗಂಟೆಯಲ್ಲಿ ಕೊಡ್ತೀವಿ ಅಂತ ಹೇಳಿದರು. ಹಾಗೆ ನಾವು ಅಲ್ಲೇ ನಿಂತ್ವಿ. ಹಾಗೆ ಇಲ್ಲಿ ನಮ್ಮ ಕನ್ನಡಕ ಸಿಕ್ತು.
ಹಾಗೆ ನಾವು ಅಲ್ಲಿಂದ ಹೊರಟ್ವಿ. ಹಾಗೆ ಅಲ್ಲಿಂದ ನಾವು ಪಬ್ಬಾಸ್ಗೆ ಬಂದ್ವಿ. ನಾವು ಹೋದಾಗ ಮಳೆ ಇರಲಿಲ್ಲ. ಮಂಗಳೂರಲ್ಲಿ ಎರಡು ವಾರದಿಂದ ತುಂಬ ಮಳೆ ಇತ್ತು. ಆದರೆ ನಾವು ಮಂಗಳೂರಿಗೆ ಹೋದಾಗ ಮಳೆ ಬಂದಿರಲಿಲ್ಲ. ಹಾಗೆ icecream ತಿನ್ನುವ ಅಂತ ಪಬ್ಬಾಸ್ಗೆ ಹೋದ್ವಿ. ಹಾಗೆ ನಾನು ಇಲ್ಲಿ ಫಸ್ಟ್ ಕಟ್ಲೆಟ್ ತಗೊಂಡೆ. ಪಬ್ಬಾಸಲ್ಲಿ ಕಟ್ಲೆಟ್ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಹಾಗೆ ನಾನು ಫಸ್ಟು ಅದನ್ನು ತಗೊಂಡೆ. ಹಾಗೆ ಇಲ್ಲಿ ಹಸ್ಬೆಂಡ್ ದಿಲ್ ಖುಷ್ icecream ತಗೊಂಡ್ರು, ನಾನು ಸಹ ತಗೊಂಡೆ. ನಾನು ಫಸ್ಟು ಕಟ್ಲೆಟ್ ತಿಂದು ಆಮೇಲೆ icecream ತಿಂದೆ. ಹಾಗೆ ನಾವು ಅಲ್ಲಿಂದ ಮನೆಗೆ ಹೊರಟ್ವಿ. ಹಾಗೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫುಲ್ಲು ಮಳೆ ಬರುವ ಹಾಗೆ ಇತ್ತು, ಮೋಡ ಎಲ್ಲ ಆಗಿತ್ತು. ಆದರೆ ನಾವು ಮನೆಗೆ ತಲುಪುವವರೆಗೂ ಮಳೆ ಬರಲಿಲ್ಲ. ಸಂಜೆ ಮಾತ್ರ ಜೋರು ಮಳೆ ಬಂತು. ಹಾಗೆ ಸಂಜೆ ನಾನು ವಡ ಮಾಡಿದ್ದೆ, ತೊಗರಿಬೇಳೆ ವಡ. ಈ ರೆಸಿಪಿನ ನಾನು ಈಗಾಗಲೇ ಯೂಟ್ಯೂಬಲ್ಲಿ ಶೇರ್ ಮಾಡಿದ್ದೀನಿ, ಯಾರೆಲ್ಲ ನೋಡ್ಕೊಳ್ಳ ನೋಡಿಲ್ವೋ ಒಮ್ಮೆ ನೋಡ್ಕೊಂಡು ಬನ್ನಿ. ಹಾಗೆಯೇ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸಿಗುವ ಇನ್ನೊಂದು ಹೊಸ ವೀಡಿಯೋದೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.